ಸ್ನೇಹಿತರೆ, ನಮ್ಮ Excel tips with Raju YouTube ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಎಕ್ಸೆಲ್ನಲ್ಲಿ ಕ್ಯಾಮ್ರಾ ಆಪ್ಷನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಏನಪ್ಪ ಇದು ಎಕ್ಸೆಲ್ನಲ್ಲಿ ಕ್ಯಾಮ್ರಾ ಆಪ್ಷನ್ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಅನ್ಕೊಂತ ಇದ್ದೀರಲ್ಲ, ಹೌದು ಸ್ನೇಹಿತರೆ, ಇವತ್ತು ನಾನು ನಿಮಗೆ ಎಕ್ಸೆಲ್ನಲ್ಲಿ ಕ್ಯಾಮ್ರಾ ಆಪ್ಷನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಕ್ಯಾಮ್ರಾ ಆಪ್ಷನ್ ಮುಖಾಂತರ ನೀವು ಒಂದು ಡೇಟಾನ ಕಾಪಿ ಮಾಡಿ ಇಮೇಜ್ ಫಾರ್ಮ್ಯಾಟಲ್ಲಿ ಅದನ್ನು ಪೇಸ್ಟ್ ಮಾಡ್ಬೋದು. ಸೊ ಒರಿಜಿನಲ್ ಡೇಟಲ್ಲಿ ಏನೇ ಬದಲಾವಣೆ ಆದರೂ ಇಮೇಜ್ ಫಾರ್ಮ್ಯಾಟಲ್ಲೂ ಕೂಡ ಅದೇ ಚೇಂಜಸ್ಸು ಆಗ್ತಾ ಇರುತ್ತೆ. ಸೊ ಅದ್ರ ಬಗ್ಗೆ ನಾನು ಇವತ್ತು ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಸೊ ಈಗ ನನ್ನ ಹತ್ರ ಒಂದು ಡೇಟಾ ಇದೆ, ನೇಮ್ ಮತ್ತು ಮಾರ್ಕ್ಸ್ ಅಂತ ಒಂದು ಡೇಟಾ ಇದೆ. ಓಕೆ, ಸೊ ಈ ಡೇಟಾನ ಈಗ ನಾವು ಕಾಪಿ ಮಾಡಿ ಇಮೇಜ್ ಫಾರ್ಮ್ಯಾಟ್ಗೆ ಪೇಸ್ಟ್ ಮಾಡೋಣ ಥ್ರೂ ಕ್ಯಾಮ್ರಾ ಆಪ್ಷನ್ ಮುಖಾಂತರ. ಸೊ ಈಗ ನಾನು ಅದಕ್ಕೆ ಏನು ಮಾಡ್ತೀನಿ, ಈಗ ಈ ಡೇಟಾನ ಫಸ್ಟು ಸೆಲೆಕ್ಟ್ ಮಾಡ್ಕೊತೀನಿ ಈ ಥರ. ಸೊ ಈ ಥರ ಡೇಟಾನ ಸೆಲೆಕ್ಟ್ ಮಾಡ್ಕೊಬೇಕು. ನೀವು ಯಾವ ಡೇಟಾ ಬೇಕು ನಿಮಗೆ ಕಾಪಿ ಮತ್ತು ಇಮೇಜ್ ಫಾರ್ಮ್ಯಾಟ್ಗೆ ಪೇಸ್ಟ್ ಮಾಡಬೇಕು, ಆ ಡೇಟಾನ ನೀವು ಫಸ್ಟು ಈ ಥರ ಸೆಲೆಕ್ಟ್ ಮಾಡ್ಕೊಬೇಕು. ನಂತರ ನಿಮ್ಮ ಹೋಮ್ ರಿಬ್ಬನಲ್ಲಿ, ನಿಮ್ಮ ರಿಬ್ಬನಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಈ ರಿಬ್ಬನಲ್ಲಿ ಇಲ್ಲಿ ಕ್ಯಾಮ್ರಾ ಆಪ್ಷನ್ ಅಂತ ಇದೆ ನನಗೆ. ಸಿ ನನಗಿದೆ. ಅಕಸ್ಮಾತ್ ನಿಮಗೆ ಈ ಥರ ಆಪ್ಷನ್ ಕಾಣಲಿಲ್ಲ ಅಂದರೆ ನೀವೇನು ಮಾಡಬೇಕು ಅಂದರೆ, ಫಸ್ಟು ಫೈಲ್ ಅಂತ ಇರುತ್ತಲ್ಲ, ಫೈಲ್ಗೆ ಹೋಗಬೇಕು. ಫೈಲಲ್ಲಿ ಮೋರ್ ಅಂತ ಇರುತ್ತೆ ಕೆಳಗಡೆ ಲಾಸ್ಟಲ್ಲಿ, ಮೋರ್ ಅಂತ ಹೋಗಿ ಆಪ್ಷನ್ಸ್ ಅಂತ ಇದೆ, ಆಪ್ಷನ್ಸ್ ಅಂತ ಸೆಲೆಕ್ಟ್ ಮಾಡಿ. ನಂತರ ನೀವು ಇಲ್ಲಿ ಕಸ್ಟಮೈಸ್ ರಿಬ್ಬನ್ ಅಂತ ಬರುತ್ತೆ, ಈ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಚೂಸ್ ಕಮ್ಯಾಂಡ್ಸ್ ಫ್ರಮ್ ಅಂತ ಇದೆಯಲ್ಲ, ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ಆಲ್ ಕಮ್ಯಾಂಡ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಲ್ ಕಮ್ಯಾಂಡ್ಸ್ ಅಂತ ಸೆಲೆಕ್ಟ್ ಆದ ನಂತರ ಕ್ಯಾಮ್ರಾ ಆಪ್ಷನ್ ಸೆಲೆಕ್ಟ್ ಮಾಡಿ. ಇಲ್ಲಿ ಸಿ ಅಂತ ಇರುತ್ತೆ, ಸಿ ಆಲ್ಫಾಬೆಟಿಕಲ್ಗೆ ಹೋಗೋಣ, ಸಿ ನೋಡಿ ಇಲ್ಲಿ ನೋಡ್ಬೋದು ನೀವು, ಕ್ಯಾಮ್ರಾ ಅಂತ ಸೆಲೆಕ್ಟ್ ಮಾಡಿ. ಸೊ ಇದಾದ ನಂತರ ನಿಮಗೆ ಇಲ್ಲಿ ನೆಕ್ಸ್ಟ್ ಮೇನ್ ಟ್ಯಾಬ್ ಅಂತ ಇದೆಯಲ್ಲ, ಈ ಮೇನ್ ಟ್ಯಾಬ್ ಅಲ್ಲಿ ಫಸ್ಟ್ ನೀವು ಎಲ್ಲಿ ನಿಮಗೆ ಕ್ಯಾಮ್ರಾ ಆಪ್ಷನ್ ಬೇಕು ಅನ್ನೋದು ಸೆಲೆಕ್ಟ್ ಮಾಡಬೇಕು. ಈಗ ನಾನು ಇದು ಮೇನ್ ಟ್ಯಾಬ್ ಅಲ್ಲಿ ಇದೆ. ಮೇನ್ ಟ್ಯಾಬ್ ಅಲ್ಲಿ ಏನೇನು ಬರುತ್ತೆ, ಹೋಮ್ ಬರುತ್ತೆ, ಇನ್ಸರ್ಟ್ ಬರುತ್ತೆ, ಡ್ರಾ ಬರುತ್ತೆ ಅಲ್ವಾ. ಸೊ ಈಗ ನಾನು ಹೋಮ್ ಅಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ. ಹೋಮ್ ಅಲ್ಲಿ ಸೆಲೆಕ್ಟ್ ಮಾಡ್ಬಿಟ್ಟು ಇಲ್ಲಿ ನ್ಯೂ ಗ್ರೂಪ್ ಅಂತ ಇದೆ, ನ್ಯೂ ಗ್ರೂಪ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಬಿಟ್ಟು ಈ ಕ್ಯಾಮ್ರಾ ಆಪ್ಷನ್ನ ಆ್ಯಡ್ ಅಂತ ಮಾಡಿ. ಮಾಡಿದ ತಕ್ಷಣ ನೋಡಿ ಈ ತರ ಆಪ್ಷನ್ ಇಲ್ಲಿ ಬರುತ್ತೆ. ಆಮೇಲೆ ನೀವು ಓಕೆ ಕೊಟ್ಟಿದ ತಕ್ಷಣ ನಿಮಗೆ ಹೋಮ್ ಟ್ಯಾಬ್ ಅಲ್ಲಿ ಹೋಮ್ ರಿಬ್ಬನ್ ಅಲ್ಲಿ ಕ್ಯಾಮ್ರಾ ಆಪ್ಷನ್ ನೀವು ನೋಡ್ಬೋದು. ಇದು ಕ್ಯಾಮ್ರಾ ಆಪ್ಷನ್ ಬರ್ಸೋದು ಹೇಗೆ ಅಂತ. ಸೊ ಈಗ ನಾವು ಕ್ಯಾಮ್ರಾ ಆಪ್ಷನ್ ಮುಖಾಂತರ ಕಾಪಿ ಪೇಸ್ಟ್ ಮಾಡೋದು ಹೇಗೆ ಅನ್ನೋದನ್ನ ನಾವು ನೋಡೋಣ. ಸೊ ಈಗ ಡೇಟಾ ಆಲ್ರೆಡಿ ಸೆಲೆಕ್ಟ್ ಆಗಿದೆ. ಈಗ ನಾನು ಕ್ಯಾಮ್ರಾ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ತಕ್ಷಣ ನೀವು ನೋಡ್ಬೋದು ಇಲ್ಲಿ ನನ್ನ ಡೇಟಾ ಇಲ್ಲಿ ಸೆಲೆಕ್ಟ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಈಗ ನನಗೆ ಎಲ್ಲಿ ನಾನು ಪೇಸ್ಟ್ ಮಾಡಬೇಕು ಅನ್ನೋದನ್ನ ನೋಡ್ಕೊಂಡು ಅಲ್ಲಿ ಪೇಸ್ಟ್ ಮಾಡ್ತೀನಿ. ಈಗ ನಾನು ಈ ಡೇಟಾನ ಪಕ್ಕದಲ್ಲೇ ಪೇಸ್ಟ್ ಮಾಡ್ತೀನಿ ನಿಮಗೆ ಕಾಣಿಸೋ ಥರ.
ನೋಡಿ, ನನ್ನ ಡೇಟಾ ಈಗ ಬಂತು. ಸೊ ಈ ಡೇಟಾ ಈ ಒಂದು ಇಮೇಜ್ ಫಾರ್ಮ್ಯಾಟಲ್ಲಿ ಕಾಪಿ ಆಗಿ ಪೇಸ್ಟ್ ಆಗಿದೆ. ಸೊ ಇದ್ರದ್ದು ಇನ್ನೊಂದು ಟ್ರಿಕ್ಸ್ ಏನು ಅಂದರೆ, ಇಲ್ಲಿ ನೀವೇನೇ ಬದಲಾವಣೆ ಮಾಡಿದ್ರು ಅದು ಈ ಒಂದು ಇಮೇಜ್ ಫಾರ್ಮ್ಯಾಟಲ್ಲಿ ಬದಲಾವಣೆ. ಫಾರ್ ಎಕ್ಸಾಂಪಲ್ ಸುದರ್ಶನ್ ಅನ್ನೋರಿಗೆ ಈಗ ನಾನು ತರ್ಟಿ ಫೈವ್ ಮಾರ್ಕ್ಸನ್ನು ಕೊಡ್ತೀನಿ. ಇಮೇಜ್ ಫಾರ್ಮ್ಯಾಟ್ನ ನೀವು ಇಲ್ಲಿ ನೋಡಿ, ಇಲ್ಲಿ ಟ್ವೆಂಟಿ ಒನ್ ಇದೆ. ಈಗ ನಾನು ಇಲ್ಲಿ ತರ್ಟಿ ಫೈವ್ ಮಾಡಿದ ತಕ್ಷಣ ನೋಡಿ ಇಲ್ಲೂ ತರ್ಟಿ ಫೈವ್ ಆಯಿತು. ಓಕೆ, ಸೊ ಅದೇ ಥರ ಪುರುಷೋತ್ತಮ ಅನ್ನೋರಿಗೆ ಒಂದು ಫಿಫ್ಟಿ ಕೊಟ್ಟಿರ್ತೀನಿ. ಸೊ ಇಲ್ಲಿ ಟ್ವೆಂಟಿ ಫೈವ್ ಇದೆ. ಸೊ ನಾನು ಫಿಫ್ಟಿ ಕೊಟ್ಟು ಓಕೆ ಮಾಡಿದ್ರೆ ಇಲ್ಲೂ ಫಿಫ್ಟಿ ಆಯಿತು. ಸೊ ನೋಡಿ ಸ್ನೇಹಿತರೆ, ಈ ಥರ ನೀವು ಈ ಒಂದು ಇಮೇಜ್ ಫಾರ್ಮ್ಯಾಟ್ನ ಪಿ ಪಿ ಟಿಗೆ ಬಳಸ್ಬೋದು, ಡ್ಯಾಶ್ ಬೋರ್ಡ್ ಬಳಸ್ಬೋದು. ಅವಾಗ ನಿಮಗೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಯೂಸ್ ಮಾಡೋಕ್ಕೂ ಈಸಿ ಇರುತ್ತೆ. ಸೊ ಇದು ಸ್ನೇಹಿತರೆ ಕ್ಯಾಮ್ರಾ ಆಪ್ಷನ್ ಮುಖಾಂತರ ಹೇಗೆ ಕಾಪಿ ಮಾಡಿ ಇಮೇಜ್ ಫಾರ್ಮ್ಯಾಟ್ಗೆ ಪೇಸ್ಟ್ ಮಾಡೋವಂಥದ್ದನ್ನು ನೀವು ಇವತ್ತು ನೋಡಿದ್ದೀರಾ. ಸೊ ದಯವಿಟ್ಟು ಹೋಗೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೂ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.